ನಮಸ್ಕಾರ. ನಾನಿಲ್ಲಿ ಹೇಳಲಿಕ್ಕೆ ಹೊರಟಿರೋದು ದೇವಸ್ಥಾನಗಳ ನಿಧಿ ಚೋರರ ಕಥೆಗಳಲ್ಲ. ದೇವಸ್ಥಾನಗಳಲ್ಲಿ, ಗರ್ಭಗುಡಿಗಳಲ್ಲಿ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದಾಗ ಅದರ ವಿಗ್ರಹದ ಕೆಳಗಡೆ ಕುಂಭ ಇರುತ್ತೆ, ಅದರಲ್ಲಿ ವಜ್ರ ವೈಡೂರ್ಯ ಹಣಗಳಿರುತ್ತೆ, ಚಿನ್ನ ಇರುತ್ತೆ. ಅದನ್ನು ಮುಂದೆ ಅಷ್ಟಬಂಧ ಮಾಡಬೇಕಾದ್ರೆ ಹನ್ನೆರಡು ವರ್ಷಕ್ಕೆ ಕಷ್ಟ ಬಂದರೆ ಅದನ್ನು ಉಪಯೋಗಿಸ್ತಾರೆ ಅಂಥೇಳಿ ಅದನ್ನು ವಿಗ್ರಹದ ಕೆಳಗಿಡ್ತಾರೆ ಅನ್ನುವಂಥ ಸಂಪ್ರದಾಯದ ಪ್ರಕಾರ ಈ ನಿಧಿ ಚೋರರು ದೇವಸ್ಥಾನದ ವಿಗ್ರಹ ಕಿತ್ತು ಅಲ್ಲಿ ಇಟ್ಟಿರುವಂಥ ಬೆಲೆ ಬಾಳುವ ವಸ್ತುಗಳನ್ನು, ಬಂಗಾರ ಇತ್ಯಾದಿಗಳನ್ನು ಕತ್ಕೊಂಡು ಹೋಗುವಂಥದ್ದು ನಿಧಿ ಚೋರರು ಒಂದು ರೀತಿ. ಆದರೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇರುವಂಥದ್ದು ನಮ್ಮ ಕೆಳದಿ ಸಂಸ್ಥಾನ ಮತ್ತು ಗೇರುಸೊಪ್ಪೆಯ ರಾಣಿ ಚೆನ್ನಭೈರಾದೇವಿಯ ವಿಶಾಲವಾದ ಸಂಸ್ಥಾನದನ್ನು ನಿಧಿ ಚೋರರು ಹೇಗೆ ಲೂಟಿ ಮಾಡಿದ್ದಾರೆ ಅಂತ. ಇವತ್ತು ನೀವು ಆ ಗೇರುಸೊಪ್ಪೆಯ ಸಂಸ್ಥಾನದ ಭಾಳಷ್ಟು ಪ್ರದೇಶಗಳು ದಟ್ಟ ಅರಣ್ಯದ ಮಧ್ಯೆ ಇದೆ. ಅದು ಸುಮಾರು ಐವತ್ತು ಕಿಲೋಮೀಟರ್ ಐವತ್ತು ಕಿಲೋಮೀಟರ್ ವ್ಯಾಸದಲ್ಲಿದೆ, ದಟ್ಟ ಅರಣ್ಯದಲ್ಲಿದೆ, ಬಸದಿಗಳಿದೆ, ದೇವಸ್ಥಾನಗಳಿದೆ, ಕೋಟೆಗಳಿದೆ, ಶಿಲಾಶಾಸನಗಳಿದೆ, ದೇವಸ್ಥಾನ ಎದುರುಗಡೆ ಇರುವಂಥ ದೀಪಸ್ತ ಶಿಲಾ ದೀಪಸ್ತಂಭಗಳು, ಸುರಂಗ ಮಾರ್ಗಗಳು, ಹೀಗೆ ಅವನ್ನೆಲ್ಲವನ್ನು ಕೂಡ ನಿಧಿ ಚೋರರು ಲೂಟಿ ಮಾಡಿದ್ದಾರೆ. ಅವರು ನಿಧಿಗಾಗಿ ಹುಡುಕಾಡಬೇಕಾದ್ರೆ ಅದನ್ನೆಲ್ಲ ಕಿತ್ತಾಕಿದ್ದಾರೆ ಕಿತ್ತು ಹಾಕಿದ್ದಾರೆ. ಅವ್ರಿಗೆ ನಿಧಿ ಸಿಕ್ಕಿದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ಇದೆಲ್ಲ ನಡೆದಿರೋದು ಯಾವಾಗ ಅಂತ ಹೇಳಿದರೆ ಸ್ವತಂತ್ರ ಪೂರ್ವದಲ್ಲಲ್ಲ, ಸ್ವತಂತ್ರ ನಂತರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತರ ತನಕ ಈ ನಿಧಿ ಚೋರರ ಅಟ್ಟಹಾಸ ವಿಪರೀತವಾಗಿ ನಡೆದಿದೆ. ಬಹುಶಃ ಆ ಕಾಲದಲ್ಲಿ ಅವರು ಆ ರೀತಿಯ ದೊಡ್ಡ ಮಟ್ಟದಲ್ಲಿ ಈ ಒಂದು ಸಂಸ್ಥಾನವನ್ನು ದೋಚಲಿಕ್ಕೆ ಬೇರೆ ಏನೋ ಒಂದು ಕಾರಣ ಇದೆ. ಸಣ್ಣ ನಿಧಿ ಚೋರರಾದರೆ ಒಬ್ಬರು ಇಬ್ಬರು ಮೂರು ಜನ ಬಂದು ದೇವಸ್ಥಾನ ಇನ್ನೊಂದನ್ನು ಕಿತ್ತಾಕಿ ಹೋಗ್ಬೋದು. ಆದರೆ ಆ ಪ್ರದೇಶದಲ್ಲಿ ಹೇಗಿದೆ ಅಂದರೆ ಅರವತ್ತೆಪ್ಪತ್ತಡಿ ಎತ್ತರದ ಶಿಲಾಸ್ತಂಭಗಳು, ಬೃಹತ್ ಶಿಲಾಸ್ತಂಭಗಳನ್ನು ಬುಡಮೇಲು ಮಾಡಿ ಹಾಕಿದ್ದಾರೆ. ದೊಡ್ಡ ದೊಡ್ಡ ವಿಗ್ರಹಗಳು, ದೊಡ್ಡ ದೊಡ್ಡ ಕೋಟೆಲಿರುವಂಥ ಕಲ್ಲುಗಳನ್ನು ಸರಿಸಿದ್ದಾರೆ. ಇದೆಲ್ಲ ಒಂದು ಯಂತ್ರಗಳಿಂದ ಮಾಡಬೇಕು, ಇಲ್ಲ ನೂರಾರು ಜನ ಸೇರಿ ಮಾಡಬೇಕು. ಯಂತ್ರಗಳು, ಜೆ ಸಿ ಬಿಗಳು ಆ ಕಾಲದಲ್ಲಿ ಇರಲಿಲ್ಲ, ಮತ್ತು ಈಗಲೂ ಕೂಡ ಅಲ್ಲಿಗೆ ಅದಕ್ಕೆ ಹೋಗಲಿಕ್ಕೆ ಮಾರ್ಗ ಇಲ್ಲ. ಹಾಗಾದರೆ ಇದೆಲ್ಲ ಹೇಗಾಯಿತು?
ಇದು ತೋಳು ಬಲಗಳನ್ನು ಬಳಸಿ ನೂರಾರು ಜನರನ್ನು ತಗೊಂಡು ಈ ಕೆಲಸ ಮಾಡಿರುವಂಥದ್ದು ಸತ್ಯ. ಆದರೆ ಇಷ್ಟಕ್ಕೆಲ್ಲ ಹಣ ವಿನಿಯೋಗಿಸೋರು ಯಾರು? ಇದು ಸಣ್ಣ ದುಡ್ಡಿನಲ್ಲಿ, ಸಣ್ಣ ಹಣದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸ್ಥಳೀಯರು ಮಾಡಲಿಕ್ಕಾಗಲ್ಲ. ಹಾಗಾಗಿ ಬೇರೆ ಸ್ಥಳದಿಂದ ಜನರನ್ನು ಇಲ್ಲಿಗೆ ತಂದು ಕೂಲಿ ಆಳಾಗಿ ಕರ್ಕೊಂಡು ಬಂದು ಮಾಡಬೇಕಂದ್ರೆ ಅದಕ್ಕೆ ಆ ಕಾಲದಲ್ಲಿ ಲಕ್ಷಾಂತರ ರೂಪಾಯಿ ಹಣ ಬೇಕು, ಈ ಕಾಲದಲ್ಲಾದರೂ ಕೋಟ್ಯಾಂತರ ರೂಪಾಯಿ ಹಣ ಬೇಕು. ಈ ಹಣವನ್ನು ಯಾರು ವಿನಿಯೋಗಿಸಿದರು? ಯಾಕೆ ಅವರು ನಿರ್ದಿಷ್ಟ ಸ್ಥಳಗಳನ್ನು ಕೇಂದ್ರೀಕರಿಸಿ ಈ ನಿಧಿಯನ್ನು ಹುಡುಕ್ಲಿಕ್ಕೆ ಬಂದರು? ಇಂತಹ ನೂರಾರು ಪ್ರಶ್ನೆಗಳು ನಮ್ಮಲ್ಲಿದೆ. ಇದಕ್ಕೆ ಇವತ್ತು ಭಾಳಷ್ಟು ಜನ ಏನು ಹೇಳ್ತಾರೆ ಅಂತ ಹೇಳಿದರೆ, ನಮ್ಮ ಇತಿಹಾಸನ ಹಾಳು ಮಾಡಿದರು, ದೇವಸ್ಥಾನಗಳನ್ನು ಕಿತ್ತು ಹಾಕಿದರು, ಶಿಲಾಶಾಸನಗಳನ್ನು ಒಡೆದಿದ್ದಾರೆ, ಸುರಂಗ ಮಾರ್ಗಗಳನ್ನು ಬ್ಲಾಸ್ಟ್ ಮಾಡಿದ್ದಾರೆ, ಆಮೇಲೆ ಎಲ್ಲಿ ಬೇಕಲ್ಲಿ ಅದನ್ನು ಅಗ್ದಿದ್ದಾರೆ. ಇದೇ ಬಿದನೂರು ನಗರದಲ್ಲಿ ಈಗ ಡಿಜಿಟಲ್ ಮಾಧ್ಯಮದಲ್ಲಿ ಹೇಳ್ತಾಯಿದ್ರು ನಮ್ಮ ಅಮರಯ್ಯ ಮಟ್ಟು, ಎಪ್ಪತ್ತೆರಡು ಪಿರಂಗಿಗಳಿತ್ತು, ಈಗ ಅಲ್ಲಿರೋದು ಕೈ ಬೆರಳೆಣಿಕೆಯಷ್ಟು ಪಿರಂಗಿಗಳು. ಅಂದರೆ ಇದನ್ನೆಲ್ಲ ಯಾರು ತಗೊಂಡು ಹೋದರು? ಇದರಲ್ಲಿ ಅಷ್ಟು ಸಂಪತ್ತು ಅವ್ರಿಗೆ ಸಿಕ್ಕಿದೆಯಾ? ಸಿಕ್ಕಿದರೆ ಏನು ಮಾಡಿರ್ಬೋದು? ಇದನ್ನು ಕೀಳಲಿಕ್ಕೆ, ಇದನ್ನು ಅದನ್ನು ಒಟ್ಟು ಮಾಡಲಿಕ್ಕೆ ಇದಕ್ಕೆ ಹಣ ಹೂಡಿದವರು ಎಲ್ಲಿಯವರು? ನಮ್ಮ ದೇಶದವರ ಅಥವಾ ವಿದೇಶದವರ? ವಿದೇಶದವರಾದರೆ ಅವರಿಗೆ ಇಲ್ಲಿನ ಮಾಹಿತಿ ಕೊಟ್ಟವರು ಯಾರು? ಅವರು ಇಲ್ಲಿ ಅಷ್ಟೆಲ್ಲ ನಿಧಿ ಇದೆ ಅನ್ನೋವಂಥದ್ದು ಹೇಗೆ ಅವರಿಗೆ ಗೊತ್ತಾಯಿತು? ಇಂತಹ ಕೆಲವಾರು ವಿಚಾರಗಳನ್ನು ಇಟ್ಕೊಂಡು ನಾನು ನಿಮಗೆ ವಿವರಿಸಲಿಕ್ಕೆ ಇಷ್ಟಪಡ್ತೀನಿ.